ನನ್ನ ನೋವಿನ ಮಾತು. ಹೀಗೆ ಮಕ್ಕಳು ಬೆಳೆಸಬೇಕು ಅಂತ ಮಾತ್ರ ಮಕ್ಕಳು ಇರ್ಲಿಕ್ಕೆ ಸಾಧ್ಯದಲ್ಲಿ, ಆ ಮಕ್ಕಳು ಬೆಳಿಲಿಕ್ಕೆ ಸಾಧ್ಯ. ಅದನ್ನು ಬಿಟ್ಟು ನಾವು ಮಕ್ಕಳು ಏನೇ ಕೇಳ್ತಾರ, ಮಕ್ಕಳು ಏನೇ ಮಾಡ್ತಾರ ಅಂತ ಹೋಗ್ಬಿಟ್ರೆ, ನೀ ದುಡಿದಿದ್ದು, ನಾ ದುಡಿದಿದ್ದು ನನ್ನ ಮಗ ದುಡಿಬಾರದು, ನಾನು ಮಾಡಿ ನನ್ನ ಮಗ ಮಾಡಬಾರ್ದು, ನಾ ಕಷ್ಟಪಟ್ಟು ನನ್ನ ಮಗ ಕಷ್ಟಪಡ್ಬಾರ್ದು, ಅವನಿಗೆ ಆಗ ಅನುಭವ ಬರಬೇಕು. ನೀನು ಕಸ ಹೊತ್ತಿದ್ದು, ನೀನು ಸಗಣಿ ಬಾಚಿ ಹಾಕಿದ್ದು, ನೀನು ಗೊತ್ತಿದ್ದೆ, ಅವನು ಗೊತ್ತಿರೋದು, ಅವನೇ ಯಾವ ಗೊತ್ತಾಗಬೇಕು? ಅವನು ಹಾಗೆ ಹೋಗವನೇ. ಅದಕ್ಕೋಸ್ಕರ ಬಂಧುಗಳೇ, ನಿಮ್ಮ ಅನುಭವನ ಮಕ್ಕಳು ಕೂಡ ಹಂಚಿಕೊಂಡಾಗ ಮಾತ್ರ ಮಕ್ಕಳು ಅನುಭವಿಗಳಾಗಕ್ಕೆ ಸಾಧ್ಯದ. ಅದನ್ನು ಬಿಟ್ಟುಕೊಂಡು ನೀವೇನಾದರೂ ನಮ್ಮ ಮಗ ಒಬ್ಬನೇ, ನಮ್ಮ ಮಗ ಒಬ್ಬನೇ, ನಮ್ಮ ಮಗ ಒಬ್ಬನೇ ಅಂತ ಹೋದ್ರಿ, ನಾವಿದೆಲ್ಲ ಹೇಳಿದ್ದಾನೆ, ಅದರ ಬಗ್ಗೆ ಎರಡು ಮಾತಿಲ್ಲ. ಹಾಗಾಗಿ ಇಡೀ ಕರ್ನಾಟಕದಲ್ಲಿ ನಾನು ನೋಡ್ತೀನಿ ಅವನ ವಾಟ್ಸಪ್ನಲ್ಲಿ, ಕರ್ನಾಟಕದ ಮೂಲೆ, ನಾನು ಉತ್ತರ ಕರ್ನಾಟಕದ ಇಡೀ ಕರ್ನಾಟಕ ನಾನು ಹೋಗ್ತೀನಿ, ಅವನು ಎಲ್ಲೆಲ್ಲಿ ನಾ ಹೋಗ್ತೀವಿ ಅಲ್ಲೆಲ್ಲೇ ಇರ್ತಾನೆ ನವೀನ, ಅಷ್ಟು ತಿರುಗಾಡ್ತಾನೆ. ಒಬ್ಬ ಸನ್ಯಾಸಿಗಳು ನಾನು, ನಮ್ಮ ಲೊಕೇಶನ್ ನಮ್ಮ ಜನಗಳೆಲ್ಲರಿಗೂ ಗೊತ್ತು. ಬೆಂಗಳೂರು ಇದ್ರೆ ಬೆಳಗಾವಿ ಇರ್ತೇನೆ, ಬೆಳಗಾವಿ ಇದ್ರೆ ಕೋಲಾರ ಇರ್ತೇನೆ, ಕೋಲಾರ ಇದ್ರೆ ಕೊಳ್ಳೇಗಾಲ ಇರ್ತೀನಿ ಅಂತ ನಾನು ತಿರ್ತಕ್ಕಂಥ ಸನ್ಯಾಸಿಯನ್ನ ಮೀರಿಸ್ಬಿಟ್ಟಿದ್ದಾನೆ ನವೀನ. ಅಷ್ಟೊಂದು ತಿರುಗ್ತಾನೆ, ಎಲ್ಲಿ ನೋಡಿದ್ರು ಅಷ್ಟು ತಿರುಗ್ತಾನೆ. ತಿರುಗಿ ತಿರುಗಿ ಇದು ಒಂದು ಹೆಮ್ಮೆ ಕೆಲಸ ಆದ್ರೆ ಸ್ವಂತ ಖರ್ಚಿನಲ್ಲಿ, ಸ್ವಂತ ಖರ್ಚಿನಲ್ಲಿ, ಸ್ವಂತ ಖರ್ಚಿನಲ್ಲಿ ಈ ಕೆಲಸವನ್ನ ಮಾಡಿ ಎಲ್ಲ ಶಾಲೆಯಲ್ಲಿ, ಕರ್ನಾಟಕ ಸರ್ಕಾರದ ಶಾಲೆಯಲ್ಲಿ, ಯಾಕಂದ್ರೆ ಸರ್ಕಾರಿ ಶಾಲಾ ಮಕ್ಕಳು ಅದ್ಭುತವಾಗಿ ಬೆಳೀತಾರೆ. Common sense and general knowledge ಎಲ್ಲಿ ಐತಪ್ಪ ಅಂದ್ರೆ ಅದು ಸರ್ಕಾರಿ ಕನ್ನಡ ಶಾಲೆಯಲ್ಲಿ ಇದೆ ಮಾತ್ರ, ಎಲ್ಲೆಲ್ಲೂ ಕಂಡು ಬರೋದಿಲ್ಲ. ಅಂತ ಶಾಲೆಯಲ್ಲಿ ಹೋಗಿ ಅಲ್ಲಿ ಬಡ ಮಕ್ಕಳಿಗೆ ವಿಸ್ತಾರವಾಗಿ ಜೀವನವನ್ನು ಹೇಗಿರಬೇಕು, ಮೌಲ್ಯಾಧಾರಿತ ಜೀವನವನ್ನು ಹೇಗೆ ನಡೆಸಬೇಕು, ಹೇಗಿರಬೇಕು ಅಂತಕ್ಕಂಥದ್ದನ್ನು ಹೇಳಿಕೊಡ್ತಾ ಇದ್ದಾನೆ. ಅಂತ ಒಬ್ಬ ಈ ನಿಡಗಲದ ಅಳಿಯಾನೂ ಹೌದು, ನಿಡಗಲದ ಅಳಿಯಾನೂ ಹೌದು, ಹಾಗೂ ನಿಡಗಲದ ಅಭಿಮಾನಿನೂ ಹೌದು, ಹಾಗೂ ನಿಡಗಲ್ಲ ಮಠದ ತುಂಬಾ ತುಂಬಾ ಅಭಿಮಾನಿ. ಈ ನಿಡಗಲ್ಲ ಮಠ ಇದೆಯಲ್ಲ, ಆ ಮಠದ ಒಂದು ತನ್ನ ರೋಮ ರೋಮದಲ್ಲಿ ಕೂಡ ಭಕ್ತಿಯನ್ನು ಸೇರ್ಪಡೆಗೊಳಿಸ್ತಕ್ಕಂಥ ವ್ಯಕ್ತಿ ಯಾರಾದ್ರಿದ್ರೆ ಅದು ನವೀನ್ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಅಂತ ನವೀನಿಗೆ ಸರ್ಕಾರಗಳು ಉಚಿತವಾಗಿ, ಆರ್ಥಿಕ ಸಬಲ ಇಲ್ಲ ಅವನು ಪಾಪ, ಆರ್ಥಿಕ ಸಬಲ ಇಲ್ಲ, ಆದರೂ ಕೂಡ ಆರ್ಥಿಕ ಮೌಲ್ಯಗಳನ್ನ ಸಂಪೂರ್ಣ ಕ್ರೋಢೀಕರಿಸಿಕೊಂಡು ಕರ್ನಾಟಕದಲ್ಲಿ ಓಡಾಡ್ತಾರೆ ಅಂದ್ರೆ ಸರ್ಕಾರ ಅಂಥವರಿಗೆ ಸಮ್ಮಾನ ಮತ್ತು ಸನ್ಮಾನಗಳನ್ನು ಮಾಡಬೇಕು. ಅಂದಾಗ ಮಾತ್ರ ಆ ವ್ಯಕ್ತಿ ಪ್ರೋತ್ಸಾಹಗೊಳ್ಳಿಕ್ಕೆ, ಸರ್ಕಾರ ಕೊಟ್ಟರೆ ಅವನು ಮಾಡ್ತಾನಂತಲ್ಲ, ಆದರೆ ಸನ್ಮಾನ ಸನ್ಮಾನಗಳು ಆ ವ್ಯಕ್ತಿ ಪ್ರೋತ್ಸಾಹ ಸಿಗಲಿಕ್ಕೆ ಕೊಟ್ಟಾಗ ಮಾತ್ರ ಇನ್ನೂ ನಾನು ಮಾಡಬೇಕು, ಇನ್ನೂ ನಾನು ಮಾಡ್ಬೇಕಂತಕ್ಕಂಥದ್ದನ್ನು ಆ ಮನಸ್ಸಲ್ಲಿ ಬರ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಸರ್ಕಾರಗಳು ಮನಗಂಡು ಆ ವ್ಯಕ್ತಿಗೆ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಸತ್ಕಾರವನ್ನ, ಸಮ್ಮಾನವನ್ನ, ಒಂದು ಪ್ರಶಸ್ತಿಯನ್ನ ಯಾವುದಾದ್ರೂ ಒಂದು ಒಳ್ಳೆಯದನ್ನ ಕೊಡಬೇಕಂತಕ್ಕಂಥ ಮಾತನ್ನ ಈ ಒಂದು ನಿಡಗಲ ಉತ್ಸವದ ಮುಖೇನವಾಗಿ, ವೇದಿಕೆಯ ಮುಖೇನವಾಗಿ ಸರ್ಕಾರವನ್ನು ಆಗ್ರಹಪಡಿಸುತ್ತಾ ಹಾಗೂ.